ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ನಾನು ಪ್ರಭುದೇವ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ನಿವೃತ್ತ ಡಿಜಿ-ಐಜಿಪಿ ಕೊಲೆ ಪ್ರಕರಣ, ವಿಲ್ಸನ್ ಗಾರ್ಡನ್ ವಿದ್ಯುತ್ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ, ಪಂಚಭೂತಗಳಲ್ಲಿ ಓಂ ಪ್ರಕಾಶ್ ಲೀನ. ರಾಜ್ಯದಲ್ಲಿ ತಣ್ಣಗಾಗದ ಜನಿವಾರ ಜಟಾಪಟಿ, ಶಿವಮೊಗ್ಗ ಬೆಳಗಾವಿಯಲ್ಲಿ ಬ್ರಾಹ್ಮಣ ಮಹಾಸಭಾದಿಂದ ಪ್ರತಿಭಟನೆ, ಧಾರ್ಮಿಕ ಭಾವನೆಗೆ ಧಕ್ಕೆಯಾಗಿದೆ ಎಂದು ಆಕ್ರೋಶ. ನಾಳೆ ಮಂಡ್ಯದ ದೊಡ್ಡ ಬ್ಯಾಲಕ್ಕೆ ಸಿಎಂ ವಿಸಿಟ್, ಸಿದ್ದರಾಮಯ್ಯ ಫ್ಲೆಕ್ಸ್ ಹರಿದು ಕಿಡಿಗೇಡಿಗಳ ಅಟ್ಟಹಾಸ, ಆರೋಪಿಗಳಿಗೆ ಬಲೆ ಬೀಸಿದ ಪೊಲೀಸರು. ಕೊಂಡೋತ್ಸವದ ವೇಳೆ ಕೆಂಡಕ್ಕೆ ಬಿದ್ದ ಅರ್ಚಕ, ತಕ್ಷಣವೇ ಮೇಲೆತ್ತಿ ಆಸ್ಪತ್ರೆಗೆ ದಾಖಲಿಸಿದ ಗ್ರಾಮಸ್ಥರು. ಮಂಡ್ಯದ ಕಾರಸವಾಡಿ ಗ್ರಾಮದಲ್ಲಿ ಘಟನೆ. ಮೈಸೂರಿನ ಹೊನ್ನೂರಿನಲ್ಲಿ ಚಿರತೆ ಪ್ರತ್ಯಕ್ಷ, ಓಡಾಟದ ದೃಶ್ಯ ಕಂಡು ಬೆಚ್ಚಿ ಬಿದ್ದ ವಾಹನ ಸವಾರರು, ಕೂಡಲೇ ಸೆರೆ ಹಿಡಿಯುವಂತೆ ಗ್ರಾಮಸ್ಥರ ಒತ್ತಾಯ. ಹೆಂಡತಿಯಿಂದ ಕೊಲೆಯಾಗಿದ್ದ ನಿವೃತ್ತ ಡಿಜಿ-ಐಜಿಪಿ ಓಂ ಪ್ರಕಾಶ್ ಅಂತ್ಯ ಸಂಸ್ಕಾರ ಇವತ್ತು ನೆರವೇರಿದೆ. ಪುತ್ರ ಕಾರ್ತಿಕೇಶ್ ತಂದೆ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ್ದಾರೆ. ವಿಲ್ಸನ್ ಗಾರ್ಡನ್ ವಿದ್ಯುತ್ ಚಿತಾಗಾರದಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸಿ ಪೊಲೀಸರಿಂದ ಗೌರವ ವಂದನೆ ಸಲ್ಲಿಸಲಾಯಿತು. ಬಳಿಕ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಓಂ ಪ್ರಕಾಶ್ ಅವರ ಅಂತ್ಯಕ್ರಿಯೆ ನೆರವೇರಿತು. ಇನ್ನು ಅಂತ್ಯಕ್ರಿಯೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಸೇರಿದಂತೆ ಹಲವರು ನಮನ ಸಲ್ಲಿಸಿದರು. ನಿನ್ನೆ ನಿವೃತ್ತ ಡಿಜಿ-ಐಜಿಪಿ ಓಂ ಪ್ರಕಾಶ್ ಅವರ ಬರ್ಬರ ಹತ್ಯೆಯಾಗಿತ್ತು. ಈ ಒಂದು ಹತ್ಯೆಯ ತನಿಖೆ ಏನಿದೆ ಅದು ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ಪಂಚಭೂತಗಳಲ್ಲಿ ನಿವೃತ್ತ ಡಿಜಿ-ಐಜಿಪಿ ಓಂ ಪ್ರಕಾಶ್ ಲೀನರಾಗಿದ್ದಾರೆ. ಕುಟುಂಬಸ್ಥರಲ್ಲಿ ಸದ್ಯ ಮಡುಗಟ್ಟಿದೆ ಶೋಕ. ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕುಟುಂಬಸ್ಥರು, ಅವರ ಜೊತೆ ಕೆಲಸ ಮಾಡಿದಂಥ ಅಧಿಕಾರಿಗಳು, ಆಪ್ತರು ಎಲ್ಲರೂ ಕೂಡ ಅಂತಿಮ ದರ್ಶನವನ್ನು ಪಡ್ಕೊಂಡ್ರು. ಅದಾದ ಬಳಿಕ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗಿದೆ. ಮತ್ತೊಂದು ಕಡೆ ಕುಟುಂಬಸ್ಥರಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಪುತ್ರನಿಂದ ತಂದೆಗೆ ಈ ಅಗ್ನಿಸ್ಪರ್ಶವನ್ನು ಮಾಡಲಾಯಿತು. ಮತ್ತೊಂದು ಕಡೆ ಈ ಒಂದು ಕೊಲೆ ಪ್ರಕರಣದ ಜಾಡನ್ನು ಹಿಡಿದು ಹೊರಟಿದ್ದಾರೆ ಪೊಲೀಸರು. ಯಾತಕ್ಕಾಗಿ ಕೊಲೆ ನಡೀತು, ಇಷ್ಟೊಂದು ಬರ್ಬರವಾಗಿ ಹತ್ಯೆ ಮಾಡುವಂತಹ ಕಾರಣ ಆದರೂ ಏನು ಅನ್ನುವಂಥದ್ದು ಕೂಡ ತನಿಖೆ ನಡೀತಾ ಇದೆ.
ಮಾಜಿ ಡಿಜಿಪಿ ಓಂ ಪ್ರಕಾಶ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪತ್ನಿ ಪಲ್ಲವಿ ಮತ್ತು ಮಗಳು ಕೃತಿ ವಿರುದ್ಧ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಓಂ ಪ್ರಕಾಶ್ ಮಗ ಕಾರ್ತಿಕೇಶ್ ನೀಡಿದ ದೂರಿನ ಮೇರೆಗೆ ಎಫ್ಐಆರ್ ದಾಖಲಾಗಿದೆ. ನನ್ನ ತಾಯಿ ಹಾಗೂ ಸಹೋದರಿ ಇಬ್ಬರು ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇದ್ರು. ನನಗೆ ಪಕ್ಕದ ಮನೆ ನಿವಾಸಿಯೊಬ್ಬರು ಕರೆ ಮಾಡಿ ನಿಮ್ಮ ತಂದೆಯವರು ಕೆಳಗೆ ಬಿದ್ದಿದ್ದಾರೆ ಅಂತ ಹೇಳಿದ್ರು. ನಾನು ಮನೆಗೆ ಬರುವ ಮುನ್ನ ಪೊಲೀಸರು ಮತ್ತು ಸಾರ್ವಜನಿಕರು ಅಲ್ಲಿ ಸೇರ್ಕೊಂಡಿದ್ರು. ತಂದೆಯವರ ತಲೆ ಮತ್ತು ದೇಹದ ತುಂಬಾ ರಕ್ತದ ಕಲೆಗಳಿತ್ತು. ದೇಹದ ಪಕ್ಕದಲ್ಲಿ ಹೊಡೆದ ಬಾಟಲ್ ಮತ್ತು ಚಾಕು ಇತ್ತು. ನಂತರ ದೇಹವನ್ನ ಸೆಂಟ್ ಜಾನ್ಸ್ ಶವಗಾರಕ್ಕೆ ಕಳಿಸಲಾಯಿತು ಅಂತ ಪುತ್ರ ಕಾರ್ತಿಕೇಶ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಒಬ್ಬ ಒಳ್ಳೆಯ ಅಧಿಕಾರಿಯನ್ನ ಕಳೆದುಕೊಂಡಿದ್ದೇವೆ. ಕಷ್ಟ ಅಂತ ಹೇಳಿದ್ರೆ ಸಮಸ್ಯೆ ಬಗೆಹರಿಸ್ತಾ ಇದ್ರು. ದುಡುಕಿ ಯಾವುದೇ ನಿರ್ಧಾರ ತೆಗೆದುಕೊಳ್ತಾ ಇರಲಿಲ್ಲ. ಆಸ್ತಿ ವಿವಾದ ಬಗ್ಗೆ ಯಾವತ್ತೂ ಕೂಡ ಅವರು ಹೇಳ್ಕೊಂಡಿರಲಿಲ್ಲ ಅಂತ ವಕೀಲ ತೇಜಸ್ ಹೇಳಿದ್ರು. ಓಂ ಪ್ರಕಾಶ್ ಸ್ನೇಹಿತನಾದ ಭಂಡಾರಿ ಮಾತನಾಡಿ, ಓಂ ಪ್ರಕಾಶ್ ತುಂಬಾ ಒಳ್ಳೆಯ ಆಫೀಸರು. ಹದಿಮೂರು ಹದಿನಾಲ್ಕು ವರ್ಷದಿಂದ ನನಗೆ ಸ್ನೇಹಿತರು. ಸ್ನೇಹಿತನ ಕೊಲೆಯಾದಾಗ ನಾವು ಊರಲ್ಲಿರಲಿಲ್ಲ. ಟಿವಿ ನೋಡಿ ನಮಗೂ ಕೂಡ ಒಂದು ರೀತಿಯ ಶಾಕ್ ಆಯಿತು. ಸ್ನೇಹಿತ ಓಂ ಪ್ರಕಾಶ್ ಮತ್ತೆ ಹುಟ್ಟಿ ಬರಲಿ ಅಂತ ಸಂತಾಪ ಸೂಚಿಸಿದ್ದಾರೆ. ವಕೀಲ ತೇಜಸ್ ಬಹಳ ಆತ್ಮೀಯರು. ಹದಿಮೂರು ಹದಿನಾಲ್ಕು ವರ್ಷದಿಂದ ಅವ್ರ ಜೊತೆ ಸ್ನೇಹದಿಂದ ಇದ್ದರು. ಯಾವ ರೀತಿಯಾದಂಥ ವ್ಯಕ್ತಿತ್ವ ಇತ್ತು, ಭಾಳ ಹತ್ತಿರದಿಂದ ನೋಡಿದ್ದೀವಿ. ಅಚ್ಚುಕಟ್ಟಾಗಿ ತಾವಾಯಿತು, ತಮ್ಮ ಕೆಲಸ ಆಯಿತು ಅಂತೇಳಿ ಯಾವುದೇ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ತಾ ಇರಲಿಲ್ಲ. ಅಂಥ ವ್ಯಕ್ತಿ ಇವತ್ತು ಇಲ್ಲ ಅಂತೇಳಿ ನಾ ಶಾಕ್ ಶಾಕ್ ಆಯ್ತು ನನಗೂ ಅಂತ ಕೂಡ ಹೇಳಿದ್ದಾರೆ.
ಒಂದು ಒಳ್ಳೆಯ ವ್ಯಕ್ತಿಯನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಒಂದು ಇಲಾಖೆಯಲ್ಲಿ ಯಾವುದೇ ಆದಂತ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಎಲ್ಲಾರ ಎಲ್ಲಾರ ಒಂದು ಅಧಿಕಾರಿಗಳೊಂದಿಗೆ ಬರ್ತಾ ಸಮಸ್ಯೆ ಅಂತ ಬರ್ತಾ ಅಂತ ಇದ್ದಂತಹ ವ್ಯಕ್ತಿ ಯಾರೇ ಬಂದ್ರು ಅವ್ರಿಗೆ ಕರೆಸಿ ಕೂಡಿಸಿ ಅವ್ರಿಗೆ ಏನ್ ಸಮಸ್ಯೆಗಳನ್ನ ಆಲಿಸಿ ತುಂಬಾ ಸಮಾಧಾನವಾಗಿ ಕೇಳಿ ಅವರು ಪ್ರತಿಯೊಂದಕ್ಕೂ ಅವ್ರಿಗೆ ಒಂದು ಪರಿಹಾರ ಒಂದು ಇದ್ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಂತ ವ್ಯಕ್ತಿ ಅವ್ರನ್ನ ಇವತ್ತು ಕಳ್ಕೊಂಡಿದೀವಿ. ಮತ್ತೆ ಒಂದಿಂತ ಒಂದು ಅಧಿಕಾರಿನ ನಾವು ಇಲಾಖೆಯಲ್ಲಿ ಸಿಗೋದು ತುಂಬಾನೇ ಕಷ್ಟ. ತುಂಬಾ ಒಂದು ಒಡನಾಟ ಇದ್ದಂತ ಒಂದು ಅಧಿಕಾರಿ. ಒಂದು ಎಷ್ಟೇ ಕಷ್ಟ ಅಂತ ನಾವು ಇದ್ರೂ ಯಾವುದೇ ಒಂದು ಇಲಾಖೆದೊಂದು ಯಾವುದೇ ಇದ್ರೂ ಸಮಸ್ಯೆಗಳಿದ್ರು ತಗೊಂಡೋದ್ರು ಕೂಡ ಬೇರೆ ಒಬ್ಬರ ಒಂದು ಕೆಳ ಹಂತದ ಪೊಲೀಸ್ ಅಧಿಕಾರಿಗಳಿಗೆ ಏನೇ ಇದ್ರು ಅವರು ಯಾವುದೇ ಒಂದು ಇದಿಲ್ದಿರಾ ಹಿಂದೆ ಮುಂದೆ ನೋಡಿದಿರಾ ಅದೇನಾಗಿದೆ ಸಮಸ್ಯೆಯನ್ನ ಕೇಳಿ ಅದಕ್ಕೆ ಸೂಕ್ತ ಅಧಿಕಾರಿಗಳಿಗೆ
ನಾನು ಮಾಜಿ ದಿವಂಗತ D G I G Karnataka Om Prakash ಅವರ ಸ್ನೇಹಿತ. ನಮ್ಮ ಅವರ ಬಾಂಧವ್ಯ ಸುಮಾರು ವರ್ಷಗಳ ಬಾಂಧವ್ಯ. ಮತ್ತು ನಿನ್ನೆ ನಾವು ಊರಲ್ಲಿ ಇರಲಿಲ್ಲ, ಸುದ್ದಿ ಕೇಳಿದ್ದೆ, ಯಾರೋ ನಮ್ಮ ಸ್ನೇಹಿತರು ತಿಳಿಸಿದ್ರು, ಏನಪ್ಪ ನಿಮ್ಮ ಸ್ನೇಹಿತರು ನೀನು ಯಾವ ಹೇಳ್ತೀಯ ನಿಮ್ಮ ಫ್ರೆಂಡು ಬಾಸು ಅವ್ರು ತಿಳ್ಕೊಂಬಿಡು. ನಾನು ನಂಬಕ್ಕಾಗಿಲ್ಲ. ಸರಿ, ನಮ್ಮ ಮನೆಯವ್ರಿಗೆ ಹೇಳ್ದೆ, ಈತಾಯ್ತು. We are at she was also at Shravanabelagola. ನಮ್ಮ ಮಕ್ಳಿಗೆ ಹೇಳಿ ಒಂಥರ ನಮಗೆ ನೆಲ ತಿರ್ಗಂಗೆ ಆಗ್ಬಿಡ್ತು, ಹಿಂಗಾಗುತ್ತಾ ಅಂತ. ಆಮೇಲೆ ಮತ್ತೆ ನಾವು ಟಿ ವಿ ಎಲ್ಲ ಚಾಲನ್ ಮಾಡ್ತಾ ಇದ್ವಿ. ಆಮೇಲೆ ನಮಗೂ ಒಂದು ಸ್ವಲ್ಪ ಇದು ಬಂತು, ಮನ್ಸಿಗೆ ನಂಬಿಲ್ಲ ಅಂದ್ರೆ ಮನ್ಸಿಗೆ ನಂಬಿಸಿದ್ವಿ, ಹೌದು ಹಿಂಗಾಯ್ತು ಅಂತ. ಮತ್ತೆ ಕಾರ್ತಿಕ್ ಅವ್ರು ನನ್ಗೆ ಫೋನ್ ಮಾಡಿದ್ರು, ಅವ್ರ ಮಿಸೇಜ್ ಅವರು ನನಗೆ ಹಲವಾರು ಬಾರಿ ರಾಖಿ ಕಟ್ಟಿದ್ದಾರೆ ಸೋದರಿ ಹತ್ರ ಅಂತ. ಮಾಮ.
ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಬಿಜೆಪಿಯಿಂದ ಪ್ರೊಟೆಸ್ಟ್ ಅನ್ನು ನಡೆಸಲಾಯಿತು. ಜಿಲ್ಲಾ ಸರ್ವ ವಿಪ್ರ ವೃಂದದಿಂದ ರಾಘವೇಂದ್ರ ಮಠ ಟು ಡಿಸಿ ಕಚೇರಿವರೆಗೆ ರ್ಯಾಲಿಯನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಲಾಯಿತು. ಶಿವಮೊಗ್ಗದ ಹೊಸನಗರದಲ್ಲೂ ಕೂಡ ಬ್ರಾಹ್ಮಣ ಮಹಾಸಭಾದಿಂದ ಪ್ರತಿಭಟನೆಯನ್ನು ನಡೆಸಲಾಗಿದೆ. ನಗರದ ಮುಖ್ಯ ರಸ್ತೆಗಳಲ್ಲಿ ಪ್ರತಿಭಟನಾಕಾರರು ಕಾಲ್ನಡಿಗೆ ಮೂಲಕ ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ಬ್ರಾಹ್ಮಣ ಮಹಾಸಭಾ ಒತ್ತಾಯಿಸಿದೆ. ಇನ್ನು ಸಿಇಟಿ ಪರೀಕ್ಷೆ ವೇಳೆ ಜನಿವಾರ ತೆಗೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇತ್ತ ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆಯ ಕಿಚ್ಚು ಬಹಳ ಜೋರಾಗಿತ್ತು. ಇದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಕುಂದಾನಗರಿ ಬೆಳಗಾವಿಯಲ್ಲೂ ಕೂಡ ಪ್ರತಿಭಟನೆ ನಡೆದಿದೆ. ನಗರದಲ್ಲಿ ಬ್ರಾಹ್ಮಣ ಸಮುದಾಯದವರು ಬೃಹತ್ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದವರ ವಿರುದ್ಧ ಕೂಡಲೇ ಕ್ರಮ ತೆಗೆದುಕೊಳ್ಳುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಇನ್ನು ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ ವಿಚಾರವಾಗಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಜನಿವಾರ ತೆಗೆಸಿದ್ದು ತಪ್ಪು, ಜನಿವಾರ ಲಿಂಗ ಎಲ್ಲವನ್ನ ಹಾಕಿರ್ತಾರೆ, ಅದನ್ನು ತೆಗೆಸುವಂಥದ್ದು ತಪ್ಪು. ಪರೀಕ್ಷೆ ವೇಳೆ ಎಲೆಕ್ಟ್ರಾನಿಕ್ಸ್ ಡಿವೈಸ್ಗಳೇನಿರುತ್ತೆ ಅದರ ಉಪಕರಣ ಹಾಕಿರ್ತಾರೆ, ಅದಕ್ಕೆ ಪೊಲೀಸರು ತಪಾಸಣೆ ಮಾಡ್ತಾರೆ, ಮಾಂಗಲ್ಯ ಸರ ಕೂಡ ಹಾಕಿರ್ತಾರೆ, ಹಾಗಂತ ತೆಗೆಸೋದು ತಪ್ಪು ಅಂತ D C M D K Shivakumar ಈ ವಿಚಾರವಾಗಿ ಹೇಳಿಕೆಯನ್ನ ನೀಡಿದ್ದಾರೆ.
ಜನವಾರ ಮುಟ್ಟಿದ್ದು ತಪ್ಪಿದ್ದು ಅದು ಅವರ ಧರ್ಮದ ವಿಚಾರ, ಅವರು ಹಾಕೊಂಡು ಬಂದಂತದ್ದು. ಈ ಕೆಲವರು ಮೂಗಿರ್ತಾರೆ, ಕಿವಿಗೆ ಓಲೆ ಹಾಕಿರ್ತಾರೆ, ಆ ಕೆಲವರು ಉಡುದಾರ ಕಟ್ಕೊಂಡಿರ್ತಾರೆ, ಕೆಲವರು ಜನವಾರ ಹಾಕೊಂಡಿರ್ತಾರೆ, ಕೊನೆಗಳಾಗಿರ್ತದೆ, ಮಾಂಗಲ್ಯ ಸರ ಇರ್ತದೆ, ಇವೆಲ್ಲ ಕೂಡ ಮುಟ್ಬಾರ್ದು.
ಅಲ್ಲ, ಇದು ನಮ್ಮ ಸರ್ಕಾರ ಯಾವುದಕ್ಕೂ ಇದಕ್ಕೆ ಅವಕಾಶ ಕೊಡುವುದಿಲ್ಲ. ಜನವಾಡ ಮುಟ್ಟಿದ್ದು ತಪ್ಪಿದ್ದು ಅದು ಅವರ ಧರ್ಮದ ವಿಚಾರ. ಅವರು ಹಾಕೊಂಡು ಬಂದಂಥದ್ದು. ಈ ಕೆಲವರು ಮೂಗು ಚುಚ್ಚಿರ್ತಾರೆ, ಕಿವಿಗೆ ಓಲೆ ಹಾಕಿರ್ತಾರೆ, ಆ ಕೆಲವರು ಉಡುದಾರ ಕಟ್ಕೊಂಡಿರ್ತಾರೆ, ಕೆಲವರು ಜನವಾಡ ಹಾಕೊಂಡಿರ್ತಾರೆ, ಕೊನೆಗಳಾಗಿರ್ತದೆ, ಮಾಂಗಲ್ಯ ಸರ ಇರ್ತದೆ.
ರಾಜ್ಯದಲ್ಲಿ ದಪ್ಪ ಚರ್ಮದ ಸರ್ಕಾರ ಆಡಳಿತ ಮಾಡ್ತಾ ಇದೆ, ಕಾಂಗ್ರೆಸ್ನವರಿಗೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ ಅಂತ ಜೆಡಿಎಸ್ ಯುವ ನಾಯಕ ನಿಖಿಲ್ ವಾಗ್ದಾಳಿ ನಡೆಸಿದ್ದಾರೆ. ದೇವನಹಳ್ಳಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೆ, ಜನರ ಬಗ್ಗೆ ಸ್ವಲ್ಪವೂ ಕೂಡ ಕಾಳಜಿಯೇ ಇಲ್ಲ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ನವರು ಗೆಲ್ಲೋದಿಲ್ಲ, ಜನ ಆಶೀರ್ವಾದ ಮಾಡಲ್ಲ ಅಂತೇಳಿ ಈಗ ಅವ್ರಿಗೆ ಗೊತ್ತಾಗಿದೆ. ಅದಕ್ಕೆ ರಾಜ್ಯದ ಸಂಪತ್ತನ್ನ ಈಗಲೇ ಲೂಟಿ ಮಾಡ್ತಾ ಇದ್ದಾರೆ. ಎಷ್ಟು ದಿನ ಲೂಟಿ ಮಾಡ್ತಾರೋ ಮಾಡಿ ಮಾಡ್ಲಿ ಅಂತೇಳಿ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ.
ದಪ್ಚರ್ಮದ ಸರ್ಕಾರ, ರಾಜ್ಯ ಸರ್ಕಾರ ದಪ್ಚರ್ಮದ ಸರ್ಕಾರ. ಅವ್ರಿಗೆ ಮಾನ ಮರ್ಯಾದೆ ಗೌರವ ಅನ್ನೋದು ಕಿಂಚಿತ್ತಿಲ್ಲ. ಅವ್ರಿಗೆ ಗೊತ್ತಿದೆ, ಮುಂದ್ ಚುನಾವಣೆ ಬಂದ್ರೆ ಯಾವ ಕಾರಣಕ್ಕೂ ಈ ರಾಜ್ಯದ ಜನತೆ ಅವ್ರಿಗೆ ಆಶೀರ್ವಾದ ಮಾಡಲ್ಲ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ಗೊತ್ತಿದೆ. ಇನ್ನಿರ್ತಕ್ಕಂಥ ಕಾಲಾವಧಿಯಲ್ಲಿ ಎಷ್ಟು ಲೂಟಿ ಮಾಡ್ಬೋದು, ಎಷ್ಟು ಜನಗಳ ಮೇಲೆ ಸ್ವೇಚ್ಛಾಚಾರವಾಗಿ ಈ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ಬೋದು, ಎಷ್ಟು ಜನಗಳ ಮೇಲೆ ಹೊರೆಯನ್ನ ಹೊರಿಸ್ಬೋದು, ಅದ್ರ ಬಗ್ಗೆ ಗಮನ ಕೊಡ್ತೇವೆ. ರಾಜ್ಯ ಸರ್ಕಾರ ದಪ್ಚರ್ಮದ ಸರ್ಕಾರ, ಅವ್ರಿಗೆ ಮಾನ ಮರ್ಯಾದೆ ಗೌರವ ಅನ್ನೋದು ಕಿಂಚಿತ್ತಿಲ್ಲ. ಅವ್ರಿಗೆ ಗೊತ್ತ.
ಸ್ಮಾರ್ಟ್ ಮೀಟರ್ ಟೆಂಡರ್ನಲ್ಲಿ ಗೋಲ್ಮಾಲ್ ಆಗಿದೆ ಅಂತ ರಾಜ್ಯ ಬಿಜೆಪಿ ನಾಯಕರು ಲೋಕಾಯುಕ್ತಕ್ಕೆ ದೂರು ನೀಡಿದ್ದಾರೆ. ಸ್ಮಾರ್ಟ್ ಮೀಟರ್ ಖರೀದಿಯಲ್ಲಿ ಸಾವಿರಾರು ಕೋಟಿ ಲೂಟಿಯಾಗಿದೆ ಅಂತ ದಾಖಲೆ ಸಮೇತ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಟೆಂಡರ್ ಗೋಲ್ಮಾಲ್ನಲ್ಲಿ ಇಂಧನ ಸಚಿವ ಕೆಜೆ ಜಾರ್ಜ್ ಹಾಗೂ ಇಲಾಖೆಯ ಅಧಿಕಾರಿಗಳು, ಮಧ್ಯವರ್ತಿಗಳು ಭಾಗಿಯಾಗಿದ್ದಾರೆ ಅನ್ನುವಂಥ ಆರೋಪ ಕೂಡ ಮಾಡಿದ್ದಾರೆ. ಇನ್ನು ಸಚಿವ ಕೆಜೆ ಜಾರ್ಜ್ ವಿರುದ್ಧ ತನಿಖೆ ನಡೆಸುವಂತೆ ಬಿಜೆಪಿ ನಾಯಕರು ಆಗ್ರಹಿಸಿದ್ದಾರೆ. ಬಳಿಕ ಅಶ್ವಥ್ ನಾರಾಯಣ್ ಮಾತನಾಡಿ, ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ರಾಜಶ್ರೀ ಕಂಪನಿಗೆ ಟೆಂಡರ್ ಕೊಡಲಾಗಿತ್ತು. ರಾಜಶ್ರೀ ಕಂಪನಿ ಬೇನಾಮಿ ಕಂಪನಿ, ಬ್ಲಾಕ್ ಲಿಸ್ಟ್ ಕಂಪನಿ ಜೊತೆ ಒಡಂಬಡಿಕೆ ಮಾಡಿಕೊಂಡಿದ್ದಾರೆ. ಸದನದ ಒಳಗೂ ಜಾರ್ಜ್ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ. ಕೆಜೆ ಜಾರ್ಜ್ ಒಂಬತ್ತು ಸುಳ್ಳುಗಳನ್ನು ಹೇಳಿದ್ದಾರೆ, ಅದಕ್ಕೆ ಉತ್ತರ ಇಲ್ಲ ಅಂತ ಕಾಂಗ್ರೆಸ್ ವಿರುದ್ಧ ಅಶ್ವಥ್ ವಾಗ್ದಾಳಿ ನಡೆಸಿದ್ದಾರೆ. ಇಂದು ಬಿಜೆಪಿಯ ಮೂರನೇ ಹಂತದ ಜನಾಕ್ರೋಶ ಯಾತ್ರೆ ಹಾವೇರಿಗೆ ಆಗಮಿಸಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಬಿಜೆಪಿ ನಾಯಕರು ಬೃಹತ್ ಪ್ರತಿಭಟನೆಯನ್ನ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ಇಂಥ ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ನಿಜ ಬಣ್ಣವನ್ನ ಬಯಲು ಮಾಡಬೇಕು, ಜನರಲ್ಲಿ ಜಾಗೃತಿ ಮೂಡಿಸಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಜನಾಕ್ರೋಶ ಯಾತ್ರೆ ನಾವು ಮಾಡ್ತಾ ಇದ್ದೇವೆ.
ಮೊನ್ನೆ ದಿನ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಮಾತನ್ನ ಹೇಳಿದ್ದಾರೆ, ಕಿವಿ ಮಾತನ್ನ ಹೇಳಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ಡಿ ಕೆ ಶಿವಕುಮಾರ್ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರು ಕಿತ್ತಾಡಬಾರ್ದು, ನಾವೇನಾದ್ರು ಕಿತ್ತಾಡಿದ್ರೆ ಬಿಜೆಪಿ ಬಂದು ನಮ್ಮ ಸರ್ಕಾರ ಉರುಳಿಸ್ಬಿಡ್ತಾರೆ ಅಮಿತ್ ಶಾ ಎಲ್ಲ ಸೇರ್ಕೊಂಡು ಅಂತ ಹೇಳಿ ಖರ್ಗೆ ಅವರೊಂದು ಕಿವಿ ಮಾತನ್ನ ಹೇಳಿದ್ದಾರೆ. ನಾನು ವೇದಿಕೆ ಮೂಲಕ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸ ಯಾರು ಮಾಡ್ತಾ ಇದ್ರೆ ನಿಮ್ಮ ಪಕ್ಷದ ಆಡಳಿತ ಪಕ್ಷದ ಶಾಸಕರು ಮಾಡ್ತಾ ಇದ್ದಾರೆ. ಕಾರಣ, ಕಳೆದ ಎರಡು ವರ್ಷದಲ್ಲಿ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಹಣವನ್ನ ಕೊಡ್ತಾ.
ನಮ್ಮ ಕರ್ನಾಟಕ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಶೂಟಿಂಗು ಮೊದಲು ಉಜ್ಜಯಿನಿ ಮಹಾಕಾಲನ ದರ್ಶನ ಪಡೆದ ಯಶ್. ತ್ರೇತಾಯುಗದ ರಾವಣನು ಶಿವಭಕ್ತ, ರಾಕಿಂಗ್ ಸ್ಟಾರ್ ಕೂಡ ಶಿವಭಕ್ತ. ರಾಮಾಯಣ ಚಿತ್ರದಲ್ಲಿ ಹೇಗಿರುತ್ತೆ ಹತ್ತು ತಲೆಯ ರಾವಣನ ಪಾತ್ರ?
हाँ, शिव जी का आशीर्वाद चाहिए था और मैं शिव का बहुत बड़ा भक्त हूँ।
ಶಿವಭಕ್ತ ರಾವಣ. ಫಿಲ್ಮಿ ಬಜಾರ್ ವೀಕ್ಷಿಸಿ ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಜಾತೀಯತೆ ನೋಡ್ತಾರೆ, ಗುಂಪುಗಾರಿಕೆ ನೋಡ್ತಾರೆ, ಹಣ ನೋಡ್ತಾರೆ, ಮುಂದಿನ ಭವಿಷ್ಯ ಯಾರು ನೋಡಲ್ಲ, ಯೋಚನೆ ಮಾಡೋಕ್ಕೂ ಹೋಗಲ್ಲ ಅವರು.
ದುಡಿ, ಇಲ್ಲಿ ಈ ಥರ ಪೇ ಮಾಡು, ಜೀವನ ಸಾಗ್ಸೋ ಅದೇ ಥರ ಆಗೋಗ್ಬಿಟ್ಟಿದೆ ಮನುಷ್ಯರು.
ಹತ್ತು ರೂಪಾಯಿ ಕೂಡ ಕೂಡಿಡೋಕ್ಕೆ ಸಾಧ್ಯವಿಲ್ಲ. ಹತ್ತು ರೂಪಾಯಿ ನಾವು ಎಕ್ಸ್ಟ್ರಾ ಖರ್ಚು ಬಂತು ಅಂದರೆ ಅವತ್ತಿನ ದಿವಸ ಒಂದು ಗಂಟೆ ಬೇರೆ ಎಲ್ಲನ ಕೂಲಿ ಮಾಡಬೇಕು.
ದೇಶ ಆಗಲಿ ಅಥವಾ ರಾಜ್ಯ ಆಗಲಿ ಪೊಲಿಟಿಷಿಯನ್ಸ್ ಇಂದ ರನ್ ಆಗ್ತಾ ಇಲ್ಲ. It is because of the middle class and the working class people it is run.
ಅವ್ರನ್ನ ಐದು ವರ್ಷ ಗೆಲ್ಲಿಸಿದೀವಿ, ಮಾಡಿದ್ದೆಲ್ಲ ಅನುಭವಿಸ್ಲೇಬೇಕು.
ನಮ್ಮಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದ್ವಾ ಅಥವಾ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಇದೆಯಾ?
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ನಮ್ಮ ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ಜಾತಿ ಗಣತಿಗೆ ಮೂಲ ದಾಖಲೆಗಳಿಲ್ಲ ಎಂಬ ಆರ್ ಅಶೋಕ್ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಜಾತಿ ಗಣತಿ ವರದಿಯನ್ನ ಹಿಂದುಳಿದ ವರ್ಗಗಳ ಆಯೋಗ ಸೀಲ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಜವಾಬ್ದಾರಿ ಸ್ಥಾನದಲ್ಲಿತ್ಕೊಂಡು ಸುಳ್ಳು ಹೇಳಬಾರ್ದು. ಜಯಪ್ರಕಾಶ್ ಹೆಗಡೆ ಅವರೇ ಇದ್ದಾರೆ, ಅವರನ್ನ ಹೋಗಿ ಕೇಳಿ, ಈ ರೀತಿಯಾದಂಥ ಕೆಲಸಗಳೆಲ್ಲ ಮಾಡಬಾರ್ದು ಅಂತೇಳಿ ಡಿಕೆಶಿ ಕಿಡಿಕಾರಿದ್ದಾರೆ.
ಮಾಂಗಲ್ಯ.
ಇನ್ನು ಜಾತಿ ಗಣತಿಗೆ ಮೂಲ ದಾಖಲೆಗಳಿಲ್ಲ ಎಂಬ ಆರ್ ಅಶೋಕ್ ಹೇಳಿಕೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ವರದಿಗೆ ಸಮಿತಿಯ ಸದಸ್ಯರೆಲ್ಲರೂ ಸಹಿ ಹಾಕಿದ್ದಾರೆ. ಆ ಸಮಿತಿ ಸದಸ್ಯರನ್ನ ನೇಮಿಸಿದ್ದು ಯಾವ ಸರ್ಕಾರ? ಬಿಜೆಪಿ ಅವಧಿಯಲ್ಲಿ ನೇಮಕ ಮಾಡಿರೋದಲ್ವಾ? ಅವರನ್ನ ನಂಬಿಕೊಂಡೇ ಸಂಪುಟದಲ್ಲಿ ಮಂಡಿಸಲಾಗಿದೆ. ಬಿಜೆಪಿ ಅವಧಿಯ ಸದಸ್ಯರು ಸಿದ್ಧಪಡಿಸಿರೋ ವರದಿ ಸುಳ್ಳೇ? ಆದರೂ ಬಿಜೆಪಿಗರು ಈಗ ವಿರೋಧಿಸ್ತಾ ಇರೋದು ಯಾಕೆ ಅಂತ ಪ್ರಶ್ನಿಸಿದ್ದಾರೆ. ಸರಿ ಇದೆಯೋ ತಪ್ಪಿದೆಯೋ ಅಂತ ಸಿಎಂ ಕೇಳಿದ್ದಾರೆ. ಸಚಿವರೆಲ್ಲರೂ ಕ್ಯಾಬಿನೆಟ್ನಲ್ಲಿ ಅಭಿಪ್ರಾಯ ಹೇಳಿದ್ದಾರೆ. ಜೊತೆಗೆ ಸಚಿವರು ಸಮಯಾವಕಾಶವನ್ನು ಕೂಡ ಕೇಳಿದ್ದಾರೆ ಅಂತ ಬಿಜೆಪಿಯ ಆರೋಪಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ. ನಾಗಮಂಗಲದ ಮಾಯ್ಗೋನಹಳ್ಳಿ ಗ್ರಾಮದಲ್ಲಿ ಯಾರೋ ಕಿಡಿಗೇಡಿಗಳು ಸಿಎಂ ಸಿದ್ದರಾಮಯ್ಯ ಫ್ಲೆಕ್ಸ್ ಅನ್ನ ಹರಿದು ಅಟ್ಟಹಾಸ ಮೆರೆದಿದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಕೈ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಕಿಡಿಗೇಡಿಗಳನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಇನ್ನು ಕಿಡಿಗೇಡಿಗಳ ಕೃತ್ಯದಿಂದ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ನಾಳೆ ಮಂಡ್ಯದ ದೊಡ್ಡಬ್ಯಾಲ ಗ್ರಾಮಕ್ಕೆ ಸಿಎಂ ಸಿದ್ದರಾಮಯ್ಯ ಆಗಮಿಸಲಿದ್ದು, ಸಿಎಂ ಸಿದ್ದರಾಮಯ್ಯಗೆ ಸ್ವಾಗತ ಕೋರಿ ಒಂದಷ್ಟು ಫ್ಲೆಕ್ಸ್ಗಳನ್ನ ಹಾಕಲಾಗಿತ್ತು.
ಇವತ್ತು ಇವತ್ತು ಯಾರು ಮಾಡಿದಾರೆ ಕನ್ಫರ್ಮ್ ಮಾಡಿ, ಜನ ಗೊತ್ತಿದ್ದಾರೆ. ಈಗ ಇವತ್ತೇ ಮಾಡ್ಬೇಕು, ನಾಳೆ ಮಾಡಿ ನಾಡಿದ್ದು ಆಗಲ್ಲ. ಈಗ ಅದಕ್ಕಾಗೇನೆ ಇವತ್ತೇ ಮಾಡಿ ರೆಡಿ ಮಾಡ್ಕೊಡ್ಬೇಕು ನಮ್ಗೆ ಸಾಹೇಬ್ರೆ. ಹಾ, ಇವತ್ತೇ ಆಗ್ಬೇಕು ಸಾಹೇಬ್ರೆ. ಯಾವ್ದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ, ಇದು ಬಿಡೋ ಮಾತೇ ಇಲ್ಲ. ಯಾರೇ ಆಗಿರ್ಲಿ, ನಾನ್ ತಪ್ಪು ಮಾಡ್ತಾ ನನ್ನ ಹಾಕಿ, ಇನ್ನೊಬ್ರು ತಪ್ಪು ಮಾಡ್ತಾ ಹಾಕ್ಲಿ. ಹಾ, ತಗೊಳ್ಳಬೇಕು ಇವತ್ತು. ಎರಡ್ ದಿನ ಟೈಮ್ ಬೇಡ, ಮೂರ್ ದಿನ ಟೈಮ್ ಬೇಡ, ಇವತ್ತೇ ಮಾಡಿ. ಹಾ, ಇವತ್ತು ಇವತ್ತು ಯಾರು ಮಾಡಿದಾರೆ ಕನ್ಫರ್ಮ್ ಮಾಡಿ, ಜನ ಗೊತ್ತಿದ್ದಾರೆ.
ಯಾರು ಕಲ್ಪನೆ ಮಾಡಿ
ಈಗ ಇವತ್ತೇ ಮಾಡ್ಬೇಕು.
ಇನ್ನು ಮೈಸೂರಿನ ವಾಜಮಂಗಲದಲ್ಲಿ ಕಿಡಿಗೇಡಿಗಳು ಅಂಬೇಡ್ಕರ್ ಭಾವಚಿತ್ರ ಹರಿದು ಹಾಕಿದ ಪ್ರಕರಣ ಸಂಬಂಧ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಗ್ರಾಮಸ್ಥರು ಹಾಗೂ ಪೊಲೀಸರ ಸಮ್ಮುಖದಲ್ಲಿ ಸಭೆ ನಡೆಸಲಾಯಿತು. ಅಕ್ಕಪಕ್ಕದ ಮನೆಯ ಈ ಸಿಸಿ ಕ್ಯಾಮೆರಾಗಳ ಮೂಲಕ ಕಿಡಿಗೇಡಿಗಳನ್ನ ಪತ್ತೆ ಹಚ್ಚಿ ಆದಷ್ಟು ಬೇಗ ಕಿಡಿಗೇಡಿಗಳನ್ನ ಬಂಧಿಸಿ ಕ್ರಮ ಕೈಗೊಳ್ಳಿ, ಇಂತಹ ಘಟನೆಗಳು ಮತ್ತೆ ನಡೆಯದಂತೆ ಎಚ್ಚರಿಕೆ ವಹಿಸಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಯತೀಂದ್ರ ಸಿದ್ದರಾಮಯ್ಯ ಸೂಚನೆಯನ್ನ ಕೊಟ್ಟಿದ್ದಾರೆ.
ವಾತಾವರಣ ಏನಿಲ್ಲ, ಅಲ್ಲಿ ತಿಳಿಯಾಗಿದೆ. ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಅಂಬೇಡ್ಕರ್ ಅವರ ಪೋಸ್ಟರ್ ನ ಹರಿದಾಕಿದ್ರು. ಮತ್ತೆ ಅಲ್ಲಿ ಫಲಕ ಏನಿದೆ ಅಂಬೇಡ್ಕರ್ ಅವ್ರದ್ದು, ಅಲ್ಲಿ ಆ ಮಲಿನಗೊಳಿಸುವಂತ ಕೆಲಸ ಮಾಡಿದ್ರು. ಸೊ ಹಾಗಾಗಿ ನಾವು ಪೊಲೀಸರಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀವಿ. ಅದ್ ಯಾರೇ ಇರ್ಲಿ ಕಿಡಿಗೇಡಿಗಳು, ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೇಳಿ ಪೊಲೀಸರು ಕೂಡ ಅದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡು ಆ ಅವರು ಹುಡುಕಾಟ ನಡೆಸ್ತಾರೆ. ಈಗಾಗ್ಲೇ ಅವರಿಗೆ ಒಂದಷ್ಟು C C T V footage ಸಿಕ್ಕಿದೆ ಅಂತ ಹೇಳಿದ್ರೆ ಆ ಸ್ಥಳದಲ್ಲ, ಬಟ್ ಹತ್ತಿರದಲ್ಲಿರೋ ಬೇರೆ ಸ್ಥಳದಲ್ಲಿ. ಸೊ ಹಾಗಾಗಿ.
ಇನ್ನು ವಾಜಮಂಗಲದ ಘಟನೆ ಮಾಸುವ ಮುನ್ನವೇ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯಲ್ಲಿ ಅಂಬೇಡ್ಕರ್ ಭಾವಚಿತ್ರದ ಬ್ಯಾನರ್ಗೆ ಕಿಡಿಗೇಡಿಗಳು ಕಪ್ಪು ಮಸಿ ಬಳಿದಿದ್ದಾರೆ. ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ದಲಿತ ಸಂಘರ್ಷ ಸಮಿತಿಯಿಂದ ಬ್ಯಾನರ್ಗಳನ್ನು ಅಳವಡಿಕೆ ಮಾಡಲಾಗಿತ್ತು. ರಾತ್ರೋರಾತ್ರಿ ಯಾರೋ ಕಿಡಿಗೇಡಿಗಳು ಬ್ಯಾನರ್ಗೆ ಕಪ್ಪು ಬಣ್ಣದ ಸ್ಪ್ರೇ ಹೊಡೆದು ಪರಾರಿಯಾಗಿದ್ದಾರೆ. ಸದ್ಯ ಸ್ಥಳಕ್ಕೆ ಕಿತ್ತೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮೀಟರ್ ಬಡ್ಡಿ ದಂಧೆ ಹಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮೀಟರ್ ಬಡ್ಡಿ ವಿಚಾರಕ್ಕೆ ಚಿಂತಾಮಣಿ ತಾಲೂಕಿನ ಕುರುಟಹಳ್ಳಿ ಗ್ರಾಮದ ನಿವಾಸಿಗಳಾದ ತಾಯಿ ರಾಮಲಕ್ಷ್ಮಮ್ಮ ಹಾಗೆಯೇ ಪುತ್ರ ಗಿರೀಶ್ ಮೇಲೆ ದುಷ್ಕರ್ಮಿಗಳು ಹಲ್ಲೆ ಮಾಡಿದ್ದಾರೆ. ಮಂಜುಳಮ್ಮ ಜಶ್ವಂತ್ರಿಂದ ಮೂರು ಲಕ್ಷ ಸಾಲವನ್ನ ಪಡೆದಿದ್ರು. ಆದರೆ ಈ ಮೂರು ಲಕ್ಷ ಸಾಲಕ್ಕೆ ಆರು ಲಕ್ಷ ರೂಪಾಯಿ ಹಣ ವಸೂಲಿ ಮಾಡಿ ಸಾಲಕ್ಕೆ ಹದಿನೆಂಟು ಗುಂಟೆ ಜಮೀನು ಬರೆಸಿಕೊಂಡಿರುವ ಆರೋಪವನ್ನ ಮಾಡಲಾಗಿದೆ. ಇನ್ನು ಹಲ್ಲೆಗೊಳಗಾದ ತಾಯಿ ಮಗನಿಗೆ ಚಿಂತಾಮಣಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ.
ಮೂರು ವರ್ಷದ ಹಿಂದೆ ಒಂದು ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದೆ. ಸಾಲ ಕೇಳಿದ್ದ ಕೊಟ್ಬಿಟ್ಟಿದ್ದೀನಿ. ಮೂರು ಲಕ್ಷಕ್ಕೆ ಆರು ಲಕ್ಷ ಇಂಟ್ರೆಸ್ಟ್ ಎಲ್ಲ ಕೊಟ್ಬಿಟ್ಟಿದ್ದೀನಿ. ಜಮೀನಿತ್ತು ಸರ್ ನಮ್ದು, ಹದಿನೆಂಟು ಕುಂಟೆ ಜಮೀನಿತ್ತು. ಆ ಜಮೀನ್ ಕೂಡ ಅವ್ರಿಗೆ ಕೊಟ್ಬಿಟ್ಟಿದ್ವಿ. ಮೂರು ಲಕ್ಷ ಅವ್ರು ಕೊಟ್ಟಿದ್ದು, ನಾವು ಆರ್ ಮೂರ್ ಮೂರು ಆರು ಲಕ್ಷ ಕೊಟ್ಬಿಟ್ಟಿದ್ದೆ ಅವ್ರಿಗೆ. ಅವ್ರು ನಮ್ಮೂರು ನಮ್ಮೂರ ಕುರುಟಳ್ಳಿ, ಅವ್ರದ್ದು ಕುರುಟಳ್ಳಿನೇ. ಮಂಜುಳಮ್ಮ ಅವ್ರ ಹೆಸರು, ಮಂಜುಳಮ್ಮ, ಯಶವಂತ್, ಪಾವನಿ, ಲಾವಣ್ಯ, ವೆಂಕಟೇಶಪ್ಪ ಅವರು. ಬೆಳಗ್ಗೆ ನಮ್ಮಮ್ಮ ಹಾಲ್ಗೆ ಹೋಗಿದ್ರೆ ನಮ್ಮಮ್ಮ ನೋಡ್ಬಿಟ್ಟಿದ್ರು. ಹೋಗಿದೆ ಸರ್ ಬೆಳಗ್ಗೆ ಬೆಂಗಳೂರಲ್ಲಿ ಇದ್ದೆ. ಅವಾಗ ಫೋನ್ ಮಾಡಿದ್ರು ನಮ್ಮಮ್ಮ. ನಮ್ಮಮ್ಮ ಫೋನ್ ಮಾಡಿದ್ದಕ್ಕೆ ಬೆಂಗಳೂರು ರೋಡಿಂದ ಬಂದ್ಬಿಟ್ಟಿದ್ದು ಊರಿಗೆ. ಊರ ಹತ್ರ ಹೋಗಿ ಅವ್ರ ರೋಡ್ ಹತ್ರ ಕೇಳಿದ್ರೆ.
ನೀರಿನಲ್ಲಿ ಮುಳುಗಿ ತಂದೆ ಮತ್ತು ಮಗ ಸಾವನ್ನಪ್ಪಿರುವ ಘಟನೆ ಶಿವಮೊಗ್ಗದ ಭದ್ರಾ ಜಲಾಶಯದ ಹಿನ್ನೀರಿನಲ್ಲಿ ನಡೆದಿದೆ. ತಂದೆ ಮೊಹಮ್ಮದ್ ಜಾಬೀರ್, ಮಗ ಜಾವದ್ ಸಾವನ್ನಪ್ಪಿದ ದುರ್ದೈವಿಗಳು. ನಿನ್ನೆ ರಜೆ ಇರುವಂತ ಕಾರಣಕ್ಕಾಗಿ ಅಪ್ಪ ಮಗ ಜಲಾಶಯ ವೀಕ್ಷಣೆಗೆ ಅಂತ ಹೋಗಿದ್ರು. ಜಲಾಶಯದ ಹಿನ್ನೀರಿನಲ್ಲಿ ಆಟವಾಡ್ತಿದ್ದ ಮಗ ಕಾಲು ಜಾರಿ ನೀರಿಗೆ ಬಿದ್ದಿದ್ದಾನೆ. ಈ ವೇಳೆ ಮಗನನ್ನ ರಕ್ಷಿಸೋದಕ್ಕೆ ನೀರಿಗೆ ಹಾರಿದ್ದ ತಂದೆ ಜಾಬೀರ್ ಕೂಡ ನೀರು ಪಾಲಾಗಿದ್ದಾರೆ. ದೂರು ಕೊಡಲು ಬಂದ ತಾಯಿ ಮತ್ತು ಮಗಳ ಮೇಲೆ ಪೊಲೀಸರು ದರ್ಪ ನಡೆಸಿರುವಂತಹ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ಠಾಣೆಯಲ್ಲಿ ನಡೆದಿದೆ. ಪಿಎಸ್ಐ ಹರೀಶ್, ನಿವೃತ್ತ ಪಿಐ ಪಾಪಣ್ಣ ದರ್ಪ ತೋರಿಸಿದಂತ ಪೊಲೀಸರು ಅಂತ ಗೊತ್ತಾಗಿದೆ. ತನ್ನ ಹದಿಮೂರು ವರ್ಷದ ಮಗಳ ಮೇಲೆ ರೇಪ್ ಆಗಿದೆ ಅಂತ ತಾಯಿ ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿದ್ರು. ದೂರು ಕೊಡಲು ಬಂದ್ರೆ ಒದ್ದು ಬಿಡ್ತೀನಿ ಅಂತ ಪಿಎಸ್ಐ ದೌಲತ್ತು ತೋರಿಸಿದ್ದಾರೆ. ದೂರು ಸ್ವೀಕರಿಸದೆ ನಿಂದಿಸಿ ಅವಮಾನ ಮಾಡಿದ್ದಾರೆ. ನಿವೃತ್ತ ಕಾನ್ಸ್ಟೇಬಲ್ ಪಾಪಣ್ಣ ಹಾಗೂ ಪಿಎಸ್ಐ ಹರೀಶ್ ವಿರುದ್ಧ ಸದ್ಯ ದೂರು ದಾಖಲಾಗಿದ್ದು, ಶಿಸ್ತು ಕ್ರಮಕ್ಕೆ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಶಿಫಾರಸು ಮಾಡಿದೆ.
ಪ್ರಿಯಕರನಿಗಾಗಿ ತನ್ನ ಮನೆಯಲ್ಲಿ ಚಿನ್ನ ಕಳ್ಳತನ ಮಾಡಿ ಖತರ್ನಾಕ್ ಮಹಿಳೆಯೊಬ್ಬಳು ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾಳೆ. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ದೊಡ್ಡ ಹೊಸೂರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಆರೋಪಿ ಶಾಯಿನ್ ತಾಜ್ ಎಂಬಾಕೆ ತನ್ನ ಮನೆಯಲ್ಲಿ ಹನ್ನೆರಡು ಗ್ರಾಂ ಚಿನ್ನದ ಓಲೆ, ಹನ್ನೊಂದು ಗ್ರಾಂ ನೆಕ್ಲೆಸ್, ನಲವತ್ತೈದು ಗ್ರಾಂ ಚಿನ್ನದ ಸರ ಕದ್ದು ಪ್ರಿಯಕರನಿಗೆ ಕೊಟ್ಟಿದ್ದಾಳೆ. ಬಳಿಕ ಪೊಲೀಸ್ ಠಾಣೆಗೆ ತೆರಳಿ ಕಂಪ್ಲೇಂಟ್ ಕೊಟ್ಟಿದ್ಲು. ದೂರು ದಾಖಲಿಸಿಕೊಂಡ ಪೊಲೀಸರು ಮಹಿಳೆ ಮೊಬೈಲ್ ಟ್ರ್ಯಾಕ್ ಮಾಡಿದಾಗ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಆರೋಪಿ ಶಾಯಿನ್ ತಾಜ್ ಪ್ರಿಯಕರನ ಇರ್ಸಾದ್ನನ್ನ ಪೊಲೀಸರು ಸದ್ಯ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಘಟನಾ ಸಂಬಂಧ ಬೈಲುಕುಪ್ಪೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಮೈಸೂರು ಜಿಲ್ಲೆಯ ನಂಜನಗೂಡಿನ ಬಳಿ ಬೈಕ್ನಲ್ಲಿ ಹೋಗ್ತಾ ಇದ್ದಂಥ ದಂಪತಿಗೆ ಲಾರಿ ಡಿಕ್ಕಿ ಹೊಡೆದು ಪತ್ನಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಪತ್ನಿ ಭವಾನಿ ಮೃತಪಟ್ಟಂತ ದುರ್ದೈವಿ ಅಂತ ತಿಳಿದು ಬಂದಿದೆ. ಅಪಘಾತದಲ್ಲಿ ಪತಿ ಮಹೇಶ್ಗೆ ಗಂಭೀರ ಗಾಯ ಆಗಿದ್ದು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಲಾರಿ ಚಾಲಕನನ್ನ ವಶಕ್ಕೆ ಪಡೆದಿದ್ದಾರೆ. ಘಟನೆಯ ಸಂಬಂಧ ನಂಜನಗೂಡು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದೇಸಾರಟ್ಟಿ ಗ್ರಾಮದ ಬಳಿ ಕಾರು ಹಾಗೂ ಬಸ್ ನಡುವೆ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಕಾರು ಚಾಲಕ ರಿಯಾಜ್ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಬಸ್ ಡಿಕ್ಕಿ ಹೊಡೆದ ರಭಸಕ್ಕೆ ಕಾರು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಐಗಳಿ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. ನಮ್ಮ ಕರ್ನಾಟಕ ಮುಂದುವರಿಯುತ್ತೆ ಮತ್ತೊಂದು ಬ್ರೇಕ್ ಆದ್ಮೇಲೆ.
ಶೂಟಿಂಗು ಮೊದಲು ಉಜ್ಜಯಿನಿ ಮಹಾಕಾಲನ ದರ್ಶನ ಪಡೆದ ಯಶ್. ತ್ರೇತಾಯುಗದ ರಾವಣನು ಶಿವಭಕ್ತ, ರಾಕಿಂಗ್ ಸ್ಟಾರ್ ಕೂಡ ಶಿವಭಕ್ತ. ರಾಮಾಯಣ ಚಿತ್ರದಲ್ಲಿ ಹೇಗಿರುತ್ತೆ ಹತ್ತು ತಲೆಯ ರಾವಣನ ಪಾತ್ರ?
हाँ, शिव जी का आशीर्वाद चाहिए था और मैं शिव का बहुत बड़ा भक्त हूँ।
ಶಿವಭಕ್ತ ರಾವಣ. ಫಿಲ್ಮಿ ಬಜಾರ್ ವೀಕ್ಷಿಸಿ ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ಜಾತೀಯತೆ ನೋಡ್ತಾರೆ, ಗುಂಪುಗಾರಿಕೆ ನೋಡ್ತಾರೆ, ಹಣ ನೋಡ್ತಾರೆ, ಮುಂದಿನ ಭವಿಷ್ಯ ಯಾರು ನೋಡಲ್ಲ, ಯೋಚನೆ ಮಾಡೋಕ್ಕೂ ಹೋಗಲ್ಲ ಅವರು.
ದುಡಿ ಇಲ್ಲಿ ಈ ಥರ ಪೇ ಮಾಡು, ಜೀವನ ಸಾಗಿಸೋ ಅದೇ ಥರ ಆಗೋಗ್ಬಿಟ್ಟಿದೆ ಮನುಷ್ಯರು.
ಹತ್ತು ರೂಪಾಯಿ ಕೂಡ ಕೂಡಿಡೋಕ್ಕೆ ಸಾಧ್ಯವಿಲ್ಲ. ಹತ್ತು ರೂಪಾಯಿ ನಾವು ಎಕ್ಸ್ಟ್ರಾ ಖರ್ಚು ಬಂತು ಅಂದರೆ ಅವತ್ತಿನ ದಿವಸ ಒಂದು ಗಂಟೆ ಬೇರೆ ಎಲ್ಲನ ಕೂಲಿ ಮಾಡಬೇಕು.
ದೇಶ ಆಗಲಿ ಅಥವಾ ರಾಜ್ಯ ಆಗಲಿ ಪೊಲಿಟಿಷಿಯನ್ಸ್ ಇಂದ ರನ್ ಆಗ್ತಾ ಇಲ್ಲ. It is because of the middle class and the working class people it is run.
ಅವ್ರನ್ನ ಐದು ವರ್ಷ ಗೆಲ್ಲಿಸಿದೀವಿ, ಮಾಡಿದ್ದೆಲ್ಲ ಅನುಭವಿಸ್ಲೇಬೇಕು.
ನಮ್ಮಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದ್ವಾ ಅಥವಾ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಾ ಇದೆಯಾ?
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ಆ ಸ್ಫೋಟಕ್ಕೆ ಕ್ಷಣ ಮಾತ್ರದಲ್ಲಿ ಇಡೀ ವಿಶ್ವವೇ ಭಸ್ಮಗೊಳ್ಳುತ್ತೆ. ಅದು ನ್ಯೂಕ್ಲಿಯರ್ಗಿಂತ ನೂರು ಪಟ್ಟು ಅಪಾಯಕಾರಿ ಬಾಂಬ್. ಪರಮಾಣು ಪದಾರ್ಥವೇ ಬೇಡ, ಒಂದು ಸಾವಿರ ಡಿಗ್ರಿ ಸೆಲ್ಸಿಯಸ್ ಬೆಂಕಿಯುಂಡೆ. ಡ್ಯಾಡಿ ಆಫ್ ಆಲ್ ಬಾಂಬ್ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. Welcome back. Wheeling ಮಾಡ್ತಾ ಇದ್ದ ಮೂವರು ಯುವಕರ ಪೋಷಕರಿಗೆ ಸಾಗರ ಪೊಲೀಸರು ಫೈನ್ ಹಾಕಿದ್ದಾರೆ. ನಗರದ ವರದಹಳ್ಳಿ ರಸ್ತೆಯ ಹೆಲಿಪ್ಯಾಡ್ ಬಳಿ ಬೈಕ್ ಮೇಲೆ ಮೂವರು ಯುವಕರು ಒಟ್ಟಿಗೆ ಕೂತು ವೀಲಿಂಗ್ ಅನ್ನ ಮಾಡ್ತಾ ಇದ್ರು. ಅಲ್ಲದೆ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವಾಹನ ಸವಾರರಿಗೆ ಸಿಕ್ಕಾಪಟ್ಟೆ ತೊಂದರೆಯನ್ನ ಕೊಡ್ತಾ ಇದ್ರು. ಹೀಗಾಗಿ ಯುವಕರ ಪುಂಡಾಟವನ್ನ ಸ್ಥಳೀಯರು ವಿಡಿಯೋ ಮಾಡಿದ್ರು. ಸದ್ಯ ಈ ಒಂದು ವಿಡಿಯೋವನ್ನು ಆಧರಿಸಿ ಆ ಪೋಷಕರಿಗೆ, ಆ ಯುವಕರ ಪೋಷಕರಿಗೆ ಫೈನ್ ಅನ್ನ ಹಾಕಲಾಗಿದೆ. ಯುವಕರನ್ನ ಪತ್ತೆ ಮಾಡಿದಂತ ಪೊಲೀಸರು ಅವರ ಪೋಷಕರಿಗೆ ಸದ್ಯ ದಂಡವನ್ನ ವಿಧಿಸಿದ್ದಾರೆ. ಮಂಡ್ಯ ತಾಲೂಕಿನ ಕಾರಸವಾಡಿ ಗ್ರಾಮದಲ್ಲಿ ಕೊಂಡೋತ್ಸವದ ವೇಳೆ ಅರ್ಚಕ ಕೆಂಡಕ್ಕೆ ಬಿದ್ದಿದ್ದಾನೆ. ಗ್ರಾಮದಲ್ಲಿ ಹಬ್ಬ ಇದ್ದ ಹಿನ್ನೆಲೆ ಶ್ರೀ ಭೈರವೇಶ್ವರ ಸ್ವಾಮಿ ಕೊಂಡೋತ್ಸವ ನಡೀತಾ ಇತ್ತು. ಈ ವೇಳೆ ಅರ್ಚಕ ಗುಂಡಪ್ಪ ಎಂಬಾತ ಕೊಂಡ ಹಾಯಲು ಹೋಗಿ ಕೆಂಡಕ್ಕೆ ಬಿದ್ದಿದ್ದಾರೆ. ತಕ್ಷಣ ಆತನನ್ನ ಗ್ರಾಮಸ್ಥರು ಮೇಲೆತ್ತಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಸದ್ಯ ಮಂಡ್ಯದ ಖಾಸಗಿ ಆಸ್ಪತ್ರೆಯಲ್ಲಿ ಗುಂಡಪ್ಪ ಅವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಘಟನಾ ಸಂಬಂಧ ಮಂಡ್ಯ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಇದಾಗಿತ್ತು ಇವತ್ತಿನ ನಮ್ಮ ಕರ್ನಾಟಕ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.